ಇದು ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಪೀಠ. ಈ ಪೀಠದ ಇದಕ್ಕೆ ಕಮಿಟಿ, ಸರ್ಕಾರ ಒಂದು ಕಮಿಟಿ ಮಾಡ್ತು. ಆ ಕಮಿಟಿಲಿ ನಾವು 8 ಜನ ಸದಸ್ಯರಾಗಿದ್ದೀವಿ, ಒಬ್ಬರು ಅಧ್ಯಕ್ಷರಾಗಿದ್ದಾರೆ. ನಾನು ಕೂಡ ಇದಕ್ಕೆ ದತ್ತಪೀಠಕ್ಕೆ ಕಮಿಟಿಗೆ ಸರ್ಕಾರದ ಅಂದರೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ BJP ಸರ್ಕಾರ ನಮಗೆ ನೇಮಕ ಮಾಡ್ತು. ನೇಮಕ ಮಾಡಿ 3 ವರ್ಷ ಆಗಿದೆ. ಈಗ ನಮ್ಮದು ಅವಧಿ ಮೊನ್ನೆ ಮುಗ್ದಿದೆ, ಮತ್ತು ಹೊಸದಾಗಿ ಕಮಿಟಿ ಆಗಬೇಕು. ಅಲ್ಲಿವರೆಗೆ ಜಿಲ್ಲಾಧಿಕಾರಿಗಳಲ್ಲಿ ಡೆಪ್ಟಿ ಕಮಿಷನರ್ ಏನು, ಅಡಿಷನಲ್ ಡೆಪ್ಟಿ ಕಮಿಷನರ್ ಏನಿದ್ದಾರೆ ಅವರು ಇದಕ್ಕೆ ಈಗ ಉಸ್ತುವಾರಿಯಾಗಿದ್ದಾರೆ. ಅವರು ಉಸ್ತುವಾರಿಯಲ್ಲಿ ಈಗ ನಡೀತಾ ಇದೆ. ಇದಕ್ಕೆ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಪೀಠಕ್ಕೆ 6,680 ಎಕರೆ ಇದೆ. ಈಗ ಅದು ಹಾಲಿ ಅದು ಹಿಂದಿನ ಶಾಖಾದ್ರಿಗಳು ಇಲ್ಲಿ ಇದಕ್ಕೆ ಮ್ಯಾನೇಜರ್ ಆಗಿದ್ದರು, ಅವ್ರು ತುಂಬ ಆಸ್ತಿಯನ್ನು ಇದರದ್ದು ಮಾರಿದ್ದಾರೆ. ಮತ್ತು ಈಗ ಉಳ್ಕೊಂಡಿರೋದು 1,886 ಎಕರೆ ಇದಕ್ಕೆ ಉಳ್ಕೊಂಡಿದೆ. ಇದು ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಪೀಠ. ಇದು ಒಳಗೆ ಗುಹೆ ದತ್ತಾತ್ರೇಯ ಸ್ವಾಮಿ ಪಾದಕೆ ಇದೆ, ಮತ್ತು ದತ್ತಾತ್ರೇಯ ಸ್ವಾಮಿಯ ಪೀಠ ಇದೆ. ಈ ಕಡೆ ಮಹಾಸತಿ ಹನ್ಸಿಯ ದೇವ ಪೀಠ ಇದೆ. ಇದು ದತ್ತಾತ್ರೇಯ ಸ್ವಾಮಿ ತಾಯಿ. ಇದಕ್ಕೆ ಮುಸ್ಲಿಮ್ಸ್ ಏನಂತಾರೆ ಹೇಳ್ತಾರೆ ಅಂದರೆ ದಾದಾ ಹಯಾತ್ ಮೀರ್ ಕಲಂದರ್ ಪೀಠ ಬಾಬಾ ಬುಡನ್ ಅಂತ ಹೇಳ್ತಾರೆ. ಆದರೆ ಬಾಬಾ ಬುಡನ್ ಇರ್ತಕ್ಕಂಥದ್ದು ಸರ್ವೆ ನಂಬರ್ 57. ಇಲ್ಲಿಂದ ಹೆಚ್ಚು ಕಮ್ಮಿ 2 ಕಿಲೋಮೀಟ್ರ್ ಹೋದರೆ ಅಲ್ಲಿ ಬಾಬಾ ಬುಡನ್ ದರ್ಗಾ ಇದೆ. ಅಲ್ಲಿ ಕೆಳಗೆ ಇಲ್ಲಿಂದ ಹೋಗಬೇಕು, 2 ದರ್ಗಾ ಅಲ್ಲಿದೆ. ಸರ್ವೆ ನಂಬರ್ 57 ದರ್ಗಾ ಇರ್ತಕ್ಕಂಥದ್ದು ಅಲ್ಲಿ, ಇಲ್ಲಿ ಪೀಠ ಇದೆ. ಇದು ಹಿಂದಿನ ಶಾಖಾದ್ರಿಗಳು ಏನು ಮಾಡಿದರು ಅಂದರೆ, ಹಿಂದಿನ ಶಾಖಾದ್ರಿ ಅವರು ಮಹಾರಾಜರು ಅವರಿಗೆ ನೇಮಕ ಮಾಡಿದರು. ಅಂದರೆ ಇಲ್ಲಿ ನೋಡ್ಕೊಳೋದಕ್ಕೆ ಅವನಿಗೆ ಮ್ಯಾನೇಜರ್ ಆಗಿ ನೇಮಕ ಮಾಡಿದರು. ಆ ನೇಮಕ ಮಾಡೋದ್ರಲ್ಲಿ ಅವರು ಭಾಳ ಆಸ್ತಿ ಇಲ್ಲಿ ಇದು ಮಾಡಿ ತಿಂದಿದ್ದಾರೆ. ಇಲ್ಲಿ ಭಾಳ ಆಸ್ತಿ ಹೋಗಿದೆ. ಅದ ನಂತರ ಇದು ಏನಾಯಿತು, ವಕ್ಫ್ ಬೋರ್ಡ್ ತನ್ನ ವಶಕ್ಕೆ ತಗೊಂಡ್ತು. ವಕ್ಫ್ ಬೋರ್ಡ್ ತನ್ನ ವಶಕ್ಕೆ ತಗೊಂಡದ್ಮೇಲೆ ಈ ಶಾಖಾದ್ರಿ ಏನು ಮಾಡಿದ್ರು, ಹಿಂದೂಗಳಿಗೆ ಹಿಡ್ಕೊಂಡು ಈ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹೈಕೋರ್ಟ್ನ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ಆ case OS number 25 1978 ಅದು ಇಲ್ಲಿ ಕೇಸ್ ಹಾಕಿದ್ರು. ಆ ಕೇಸ್ನಲ್ಲಿ ಇಲ್ಲಿ ನಾವು ಗೆದ್ದಿದ್ದೀವಿ. ಅವ್ರು ನಾವು ವಕ್ಫ್ ಬೋರ್ಡಿಗೆ ವಿರುದ್ಧವಾಗಿ ನಮ್ಮದು ಕೇಸ್ ಇಲ್ಲಿ ಬಂದಿದೆ. ಯಾವಾಗ ವಿರುದ್ಧವಾಗಿ ಇಲ್ಲಿ ಕೇಸ್ ಬಂತು, ಅವ್ರು ಮತ್ತೆ ಹೈಕೋರ್ಟಿಗೆ ಹೋದರು. ಹೈಕೋರ್ಟಿಗೆ ಹೋದ್ಮೇಲೆ ಅಲ್ಲೂ ಕೂಡ ಭಾಳ ದಿನ ಕೇಸ್ ನಡೀತು. ಇದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಲ್ಲ ಅಂತ ಹೇಳ್ಬಿಟ್ಟು ಮುಜರಾಯಿ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ಇದು ಹಿಂದಿರುಗಿಸಿದ್ರು. ಇದೇ ಶಾಖಾದ್ರಿ ಯಾವ ಇವ್ರ ಹತ್ರ ತಗೊಂಡಿದ್ರಲ್ಲ ಅವರಿಗೆ ವಾಪಸ್ ಕೊಟ್ಟರು. ಆವಾಗ ಶಾಖಾದ್ರಿಗೆ ವಾಪಸ್ ಕೊಟ್ಟ ನಂತರ ಮುಜರಾಯಿ ಏನು ಮಾಡ್ತು ಸರ್ಕಾರ, ಇವನಿಗೆ ಏನು ಕೊಡಬಾರ್ದು ಅಂತ ಹೇಳ್ಬಿಟ್ಟು ತನ್ನ ವಶಕ್ಕೆ ತಗೊಂಡ್ತು. ನಾನು ವಕ್ಫ್ ಬೋರ್ಡಿಂದ ಬಿಡಿಸ್ಕೊಂಡು ಅಲ್ಲಿಂದ ಹೋಯ್ತಲ್ಲ, ಮತ್ತು ಇವ್ರ ಕೈಲಿ ಸಿಗಾಕೊಂತಲ್ಲ ಅಂತ ಹೇಳ್ಬಿಟ್ಟು ಅವರು ಸರ್ಕಾರದ ಮೇಲೆ, ನಮ್ಮ ಸಂವರ್ಧನಾ ಸಮಿತಿ ಮೇಲೆ, ಆಮೇಲೆ ಕೋರ್ಟ್ಗೆ ಈ ಕೇಸ್ ಹಾಕಿದರು. ನಮ್ಮ ವಿರುದ್ಧವಾಗಿ ಕೇಸ್ ಹಾಕಿದ್ರು. ನಮ್ಮ ವಿರುದ್ಧವಾಗಿ 42 ಕೇಸ್ ಇದೆ. 42 ಕೇಸ್ನಲ್ಲಿ ಒಂದು ಕೇಸ್ ಅವರು ಗೆದ್ದಿಲ್ಲ. ಈಗ ಹಾಲಿ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಕೇಸ್ ನಡೀತಾ ಇದೆ. ಇವತ್ತು ಒಂದು ಆರ್ಗ್ಯುಮೆಂಟಿಗೆ ಬಂದಿದೆ, ಇವತ್ತಿದೆ ಕೇಸು. ಹಾಗಾಗಿ ಈ ದತ್ತಪೀಠಕ್ಕೆ ಸಂಬಂಧಪಟ್ಟೈತಿ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಪೀಠ ಮಾತ್ರ ಇಲ್ಲಿ ಇರ್ತಕ್ಕಂಥದ್ದು. ಅವ್ರ ತಾಯಿ ಮಹಾಸತಿ ಹನ್ಸೇದೇವಿ ಪೀಠ ಕೂಡ ಒಳಗೆ ಇರ್ತಕ್ಕಂಥದ್ದು. ಇವತ್ತು ಈಗ ಮಹಾಸತಿ ಹನ್ಸೇದೇವಿದು ಜಯಂತಿ ಇದೆ ಇವತ್ತು, ಅದೇ ಪೀಠದ ಪೂಜೆ ಇದೆ ಇವತ್ತು. ಅದು ಮಹತ್ವದ ಇರುತ್ತೆ ಪೂಜೆ ಇವತ್ತು ಅವ್ರದ್ದು ನಡೆಯುತ್ತೆ. ನಾಳೆ ಶೋಭಾಯಾತ್ರೆ ಇರುತ್ತೆ. ನಾಡಿದ್ದು ದತ್ತಾತ್ರೇಯ ಸ್ವಾಮಿದು ಜಯಂತಿ ನಾಳೆ ಇರುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂಥದ್ದು ಎಲ್ಲ ಕೂಡ ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಜಲಮೇಲಗಿರಿ ಚಂದ್ರದ್ರೋಣ ಪರ್ವತ ಅಂತ ಇದರ ಹೆಸರು. ಇದರ ಹೆಸರು ಹಿಂದಿನ ಕಾಲದಲ್ಲಿ ಇಲ್ಲಿ ಸಂಜೀವನ ಆಂಜನೇಯ ಸ್ವಾಮಿ ಏನು ಮಾಡಿದ್ರು, ಇಲ್ಲಿ ಸಂಜೀವನಿ ಹುಡುಕಕ್ಕೆ ಬಂದರು. ಸಂಜೀವನಿ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಹೋದರೆ ಅಲ್ಲಿ ಸಂಜೀವನಿ ತಗೊಂಡು ಹೋಗಿದ್ದು ಜಾಗ ಇದೆ. ಅಲ್ಲಿ ಏನು ಮಾಡಿದ್ರು, ಆಂಜನೇಯ ಸ್ವಾಮಿ ತಗೊಂಡು ಹೋಗಿ ಆ ಸಂಜೀವನಿ ಕೊಟ್ಟರೆ ಆದ ನಂತರ ಅಲ್ಲಿಂದ ವಾಪಸ್ ಕೊಡಬೇಕು, ತಗೊಂಡೋಗಿ ಅಲ್ಲಿ ಹಾಕಿ ಅಂತ ಹೇಳಿದ್ರೆ ಅರ್ಧ ರಸ್ತೆಗೆ ಬಂದು ಅಲ್ಲಿಂದ ಬಿಸಾಕ್ತಾರೆ. ಬಿಸಾಕ್ಬೇಕಾದ್ರೆ ಇದೇನಾಯಿತು, ಕೆಳಗೆ ಮೇಲೆ ಆಯಿತು. ಅದಕ್ಕೆ ಜಲಮೇಲಗಿರಿ ಅಂತಾರೆ ಇದಕ್ಕೆ. ಇದು ಹೆಸರು ಜಲಮೇಲಗಿರಿ. ಇಲ್ಲಿ ನೀವು 500 ಒಡೆ ಕೆಳಗೆ ನೀರು ತೆಗೆದ್ರೆ ಇಲ್ಲ ಬರಲ್ಲ, ನೀವು 2 ಅಡಿ ತೆಗೆದರೆ ನೀರು ಬರುತ್ತೆ. ಏನು ಜಲ ಮೇಲೆ ಆಯಿತು ಇದು, ಅದಕ್ಕೆ ಜಲಮೇಲಗಿರಿ ಚಂದ್ರದ್ರೋಣ ಪರ್ವತ ಅಂತ. ಹಾಗಾಗಿ ಇದು ಭಾಳ ಮಹತ್ವ ಆಗಿರ್ತಕ್ಕಂಥದ್ದು ಕ್ಷೇತ್ರ, ಭಾಳ ಪುಣ್ಯವಾದ ಆಗಿರ್ತ ಕ್ಷೇತ್ರ. ಇದೇ ದತ್ತಾತ್ರೇಯ ಸ್ವಾಮಿ ಪೀಠ. ದತ್ತಾತ್ರೇಯ ಸ್ವಾಮಿ ಇಲ್ಲಿ ಇದೆ. ಬಾಬಾ ಬುಡನ್ ಇರತಕ್ಕಂಥ ಸರ್ವೆ ನಂಬರ್ 57, ಇಲ್ಲಿಂದ 2.5 ಕಿಲೋಮೀಟರ್ ಬಾಬಾ ಬುಡನ್ ದರ್ಗಾ ಅಲ್ಲಿದೆ. ಇದು ವಿವಾದ ಇರ್ತಕ್ಕಂಥದ್ದು ಮುಸಲ್ಮಾನ್ ಬಾಬಾ ಬುಡನ್ ದರ್ಗಾ ಇಲ್ಲಿದೆ ಅಂತ, ಬಾಬಾ ಬುಡನ್ ದರ್ಗಾ ಇಲ್ಲಿಲ್ಲ. ಇಲ್ಲಿರ್ತಕ್ಕಂಥದ್ದು ದತ್ತಾತ್ರೇಯ ಸ್ವಾಮಿ ಪೀಠ. ಬಾಬಾ ಬುಡನ್ ದರ್ಗಾ ಇರ್ತಕ್ಕಂಥದ್ದು ಸರ್ವೆ ನಂಬರ್ 57ನಲ್ಲಿ ಅಲ್ಲಿದೆ. ಮತ್ತೆ ಏನಾದ್ರು ಕೇಳೋದು ಕೇಳಿ.
ನಿಮ್ಮ ಹೆಸರು ಸರ್?
ನಾನು SM ಭಾಷಾ ಅಂತ
ನೀವು ಇಲ್ಲಿ ಏನಾಗಿದ್ದೀರಾ? ಸಂವರ್ಧನಾ?
ಸದಸ್ಯರಾಗಿದ್ದೀನಿ.